ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಈ ಹಳೆ ಕಾಲದ ರುಚಿನೇ ಹಿಂಗೆ ತಿಂತಾಯಿದ್ರೆ ಇನ್ನೂ ತಿಂತಾ ಇರಬೇಕು ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ರೆಸಿಪಿ ಅಂತೂ. ಅದರಲ್ಲೂ ಹೀರೆಕಾಯಿ ಮಸ್ಕಾಯಿ ಅಂತೂ ಸೂಪರಾಗಿರುತ್ತೆ. ಬನ್ನಿ ಶುರು ಮಾಡೋಣ. ನಾನಿಲ್ಲಿ ಒಂದು ಕಪ್ಪಷ್ಟು ಅವರೆಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಆಪ್ಷನಲ್ಲು, ನೀವು ತೊಗರಿಬೇಳೆ ಉಪಯೋಗಿಸ್ಕೊಂಡೇ ಮಾಡ್ಕೋಬೋದು. ಒಂದು ಮೂರು ಟೊಮೊಟೊ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ, ರುಚಿಗೆ ತಕ್ಕನಷ್ಟು ಉಪ್ಪು ಮತ್ತು ಈರುಳ್ಳಿ ಒಂದು ಎರಡು ಈರುಳ್ಳಿ ಮೀಡಿಯಮಾಗಿ ಹಚ್ಚಿ ಹಚ್ಚಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಒಂದು ಕಪ್ಪಷ್ಟು, ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಸಾಸಿವೆ, ಕೊತ್ತಂಬರಿ ಸೊಪ್ಪು, ಎಣ್ಣೆ. ಒಂದು ಎಳೆದು ಒಂದು ಅರ್ಧ ಕೆ ಜಿಯಷ್ಟು ಹೀರೆಕಾಯಿ ತೊಗೊಂಡಿದ್ದೀನಿ. ಇಲ್ಲಿ ತೊಗರಿಬೇಳೆ ಮತ್ತು ಅವರೆಬೇಳೆ ಎರಡು ತೊಳೆದು ನೀಟಾಗಿ ಒಂದು ಕುಕ್ಕರಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಬೇಯೋಕ್ಕಿಟ್ಬಿಡೋಣ. ಇಲ್ಲಿ ಹೀರೆಕಾಯಿನ ನಾನು ಆ ಕಡೆ ಈ ಕಡೆ ಎರಡು ಸೈಡು ಕಟ್ ಮಾಡಿಕೊಂಡು, ಈ ಸೌತೆಕಾಯಿ ಎರಿಯೋದಿರುತ್ತಲ್ಲ ಅದರಲ್ಲಿ ನಾರು ಮಾತ್ರ ತಕ್ಕೊತಾ ಇದ್ದೀನಿ. ಆ ದಿಂಡು ದಿಂಡು ಥರ ಇರೋದಷ್ಟೇ ತಕ್ಕೊತೀನಿ, ಪೂರ್ತಿ ಏನು ನಾನು ಎರಿಯೋದಕ್ಕೆ ಹೋಗೋದಿಲ್ಲ. ನೋಡಿ, ಆ ಥರ ಮಾಡಿಕೊಂಡು ನೀಟಾಗಿ ತೊಳ್ಕೊಂಬಂದಿದ್ದೀನಿ. ಈ ಥರ ಸಣ್ಣದಾಗಿ ಹಚ್ತಾಯಿದ್ದೀನಿ. ನೋಡಿ ಎಷ್ಟು ಎಳೆದಾಗಿದೆ. ಈ ಥರ ಸಣ್ಣ ಸಣ್ಣಗೆ ಹಚ್ಚಿಟ್ಕೊತಾ ಇದ್ದೀನಿ ಎಲ್ಲನೂ. ಪೂರ್ತಿ ಹೀರೆಕಾಯಿ ಬಳಸ್ಕೊತಾ ಇದ್ದೀನಿ ನಾನಿಲ್ಲಿ. ಇದು ತುಂಬಾ ಸುಲಭ ಮಾಡ್ಕೊಳ್ಳೋದು. ನೀವು ಕೂಡ ಒಂದು ಸರ್ತಿ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿ, ನಿಮ್ಗೆ ಯಾವ ರೀತಿ ಬಂತು ಅಂತ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ, ಪೂರ್ತಿ ಹೀರೆಕಾಯಿ ಹಚ್ಕೊಂಡಿದ್ದೀನಿ ನಾನಿಲ್ಲಿ. ಇದು ಎತ್ತಿ ಬೇಳೆ ಬೇಯ್ತಾ ಇತ್ತಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಆ ಟೊಮೊಟೊ ಏನು ಇಟ್ಕೊಂಡಿದ್ದೆ ಅದು, ಮತ್ತು ಈರುಳ್ಳಿ, ಜೀರಿಗೆ ಒಂದು ಸ್ಪೂನಷ್ಟಿದೆ, ಬೆಳ್ಳುಳ್ಳಿ ಒಂದು ನಾಲ್ಕು ಕಿಲ್ಕಷ್ಟು ನಾನು ತೊಗೊತಾ ಇದ್ದೀನಿ. ಆಮೇಲೆ ಒಗ್ಗರಣೆಗಿದು ಇದಿಷ್ಟು ತೊಗೊಂಡು ಅದಕ್ಕೆ ಹಾಕಿ ರುಚಿಗೆ ತಕ್ಕನಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಕರಿಬೇವು, ಹಸಿ ಕರಿಬೇವಿನ ಸೊಪ್ಪು ಇರಲಿಲ್ಲ, ನಾನಿಲ್ಲಿ ಒಣಗಿದ ಕರಿಬೇವಿನ ಸೊಪ್ಪೆ ಉಪಯೋಗಿಸ್ಕೊತಾ ಇದ್ದೀನಿ. ಒಂದು ನಾಲ್ಕು ಎಲೆ ಹಾಕಿದ್ದೀನಿ ಅಷ್ಟೇ. ಇದನ್ನು ಒಂದು ನಾಲ್ಕರಿಂದ ಐದು ವಿಜಿಲ್ ಹಾಕ್ಸ್ಕೊಬರೋಣ, ಯಾಕಂದರೆ ಅವರೇ ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ಬೇಯೋದು ನಿಧಾನ ಆಗುತ್ತೆ. ಒಂದು ನಾಲ್ಕು ವಿಜಿಲ್ ಹಾಕ್ಸಿದ್ದೀನಿ. ಈಗ ನೋಡಿ ಈ ಥರ ಬೆಂದಿದೆ. ನೀವು ಸೌಟಲ್ಲಾದರೂ ಮಸ್ಕೋಬೋದು, ಇಲ್ಲಾಂದರೆ ಈ ಕಾ ಸೊಪ್ಪು ಮಸಿಯೋದಿರುತ್ತಲ್ಲ ಆ ಥರದ್ದು ತೊಗೊಂಡು ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಳ್ಳಿ. ಅಂದರೆ ಪೂರ್ತಿ ನುಣ್ಣಗಾಗೋದು ಬೇಡವ, ಕೆಲವೊಬ್ಬರು ಮಿಕ್ಸಿಗೆ ಹಾಕ್ಕೊತಾರೆ, ಅದೇನು ಅಷ್ಟು ಚೆನ್ನಾಗಿರಲ್ಲ. ತರ್ತರಿಯಾಗಿರಬೇಕು, ಹೀರೆಕಾಯಿ ಬಾಯಿಗೆ ಸಿಗ್ತಾ ಇರಬೇಕು ತಿನ್ನೋದಕ್ಕೆ, ಅದು ಆವಾಗ ಅದು ಚೆನ್ನಾಗಿರುತ್ತೆ. ನೀವು ಹಸಿರು ಮೆಣಸಿನ್ಕಾಯಿ ಉಪಯೋಗಿಸ್ಕೊಂಡಂಗಿದ್ರೆ ಉಪಯೋಗಿಸ್ಕೋಬೋದು, ಮ ಇಲ್ಲಾಂದರೆ ಖಾರದ ಪುಡಿ ಆದರೂ ಉಪಯೋಗಿಸ್ಕೊಬೋದು, ಇಲ್ಲ ಸಾಂಬಾರು ಪುಡಿನೂ ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ನಾನಿಲ್ಲೊಂದು ಮತ್ತೊಂದು ಕಡಾಯಿ ಇಟ್ಬಿಟ್ಟು ಅದಕ್ಕೆ ಎಣ್ಣೆ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಈ ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ, ನಾನಿಲ್ಲಿ ಒಂದು ಈರುಳ್ಳಿ ಮತ್ತು ಕರಿಬೇವು, ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಬಳಸ್ಕೊತಾ ಇದ್ದೀನಿ. ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ಮಸಿಯಾಗಿ ಬೇಕಾದರೂ ನೀವು ಹಾಕ್ಕೋಬೋದು, ಅದು ಆಪ್ಷನಲ್ಲು.
ಈಗ ಹಾಕ್ಕೊಂಡು ಆ ಕುಕ್ಕರಲ್ಲಿರೋದನ್ನೆಲ್ಲ ತೆಗೆದು ಅದಕ್ಕೆಲ್ಲ ಹಾಕ್ಕೊಂಡು ಆ ಕುಕ್ಕರಲ್ಲಿ ಬೇಳೆದೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲ ತೊಳೆದು ನೀಟಾಗಿ ನೀರು ಹಾಕ್ಕೊಳ್ಳೋಣ. ಇವಾಗ ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೀರು ಬಳಸ್ಕೊಳ್ಳಿ. ಚಿಕ್ಕ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿದ್ದೀನಿ. ಇವಾಗಲೇ ತೆಂಗಿನಕಾಯಿ ಕೂಡ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಇದನ್ನು ಒಂದೇ ಒಂದು ಕುದಿ ಬರೋದಕ್ಕೆ ಬಿಟ್ಬಿಡೋಣ. ಜಾಸ್ತಿ ಏನು ಕುದಿಸೋದು ಬೇಡ, ಎಲ್ಲ ಬೆಂದಿದೆಯಲ್ಲ ಆಲ್ರೆಡಿ, ಜಾಸ್ತಿ ಏನು ಕುದಿಸೋದು ಬೇಡ. ನೋಡಿ ಎಷ್ಟು ಚೆನ್ನಾಗಿ ಆಗ್ತಾ ಆಗಿದೆ ಮಸ್ಕಾಯಿ ಸಾಂಬಾರು. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ಟವ್ ಆಫ್ ಮಾಡ್ಕೊಳ್ಳೋಣ. ಇವತ್ತಿನ ಮಸ್ಕಾಯಿ ಸಾಂಬಾರು ರೆಸಿಪಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮತ್ತಷ್ಟು ರೆಸಿಪಿ ನೋಡಬೇಕಂದ್ರೆ ಕೆಳಗೆ ಕಾಣಿಸುವಂಥ ಒಂದು ಕೆಂಪು ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.